ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಅಪ್ಡೇಟ್ಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಿವು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಸೊ ಈಗ ನಾವು ಇನ್ಫಾರ್ಮೇಷನನ್ನು ತಿಳ್ಕೊತಾ ಹೋಗೋಣ. ಅಂತಂದರೆ ಇವತ್ತು ಅಂತಂದರೆ ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು, ಇವತ್ತು ಯಾವ ಯಾವ ಜಿಲ್ಲೆಗಳಲ್ಲಿನ ಮಹಿಳೆಯರಿಗಾದರೆ ಹಣವನ್ನು ಬಿಡುಗಡೆ ಮಾಡಲಾಗ್ತದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಹೋಗೋಣ. ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ, ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ರೀಸೆಂಟಾಗಿ ನಮ್ಮ ಅಂತಂದರೆ ಶಿವು ಅಪ್ಡೇಟ್ಸ್ ಚಾನೆಲ್ಗೆ ಮೆಂಬರ್ಶಿಪ್ ಅಂತಕ್ಕಂತಹ ಒಂದು ಆಪ್ಷನ್ ಸಿಕ್ಕಿದೆ. ಸೊ ಇದರ ಯೂಸಸ್ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಂತಂದರೆ ಈಗ ತುಂಬ ಜನ ಪ್ರಜೆಗಳು ಕಮೆಂಟ್ ಮಾಡ್ತಿರ್ತಾರೆ, ನಮಗೆ ಇಷ್ಟು ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ. ಸೊ ಎಲ್ಲರ ಕಮೆಂಟ್ಗೂ ಸಹ ರಿಪ್ಲೈ ಕೊಡೋದಕ್ಕಾಗೋದಿಲ್ಲ, ಓಕೆನಾ? ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮ ಚಾನೆಲ್ಗೆ ಮೆಂಬರ್ಶಿಪ್ ಸಿಕ್ಕಿದೆ, ಓಕೆನಾ? ಸೊ ಇದರ ಯೂಸಸ್ ಏನಂತಂದರೆ, ಓಕೆನಾ, ನೀವೇನಾದರೂ ಈ ಒಂದು ಮೆಂಬರ್ಶಿಪ್ಗೆ ಜಾಯ್ನ್ ಆದರೆ, ಓಕೆನಾ, ನೀವು ಕಮೆಂಟ್ ಮಾಡಿದ ನಂತರ ನನಗೆ ಅದು ಹೈಲೈಟಾಗಿ ಕಾಣುತ್ತೆ. ಓಕೆ, ನಾನು ಅದಕ್ಕೆ ಬೇಗನೆ ರಿಪ್ಲೈ ಕೊಡ್ಬೋದಾಗಿರತ್ತೆ, ಓಕೆನಾ? ನೋಡಿ, ಇಲ್ಲಿ ತ್ರೀ ಸ್ಟೇಜಸ್ ಇದೆ. ಮೊದಲನೇ ಸ್ಟೇಜ್ ಬಂದ್ಬಿಟ್ಟು ಲೋ ಸ್ಟೇಜ್ ಅಂತ ಹೇಳಿ, ಇದಕ್ಕೆ ನೀವು ಒನ್ ಒನ್ ನೈನ್ ರುಪೀಸ್ ಅಂತಂದರೆ ನೂರ ಹತ್ತೊಂಬತ್ತು ರೂಪಾಯಿ ಒಂದು ತಿಂಗಳಿಗೆ ಪೇ ಮಾಡಿ ನೀವೇನಾದರೂ ಜಾಯ್ನ್ ಆದರೆ, ಸೊ ನಿಮಗೆ ಸಿಗ್ತಕ್ಕಂತಹ ಬೆನಿಫಿಟ್ಸ್ ಏನಂತಂದರೆ, ನೋಡಿ, ನೀವು ಕಮೆಂಟ್ ಮಾಡಿದ ತಕ್ಷಣ ನಾನು ಅದಕ್ಕೆ ರಿಪ್ಲೈ ಕೊಡ್ಬೋದಾಗಿರುತ್ತೆ ಬೇಗನೆ. ನೆಕ್ಸ್ಟ್ ನಿಮಗೆ ಯೂಟ್ಯೂಬ್ ಕಡೆಯಿಂದ ಬ್ಯಾಡ್ಜಸ್ ಸಿಗುತ್ತೆ, ಓಕೆನಾ? ಇಲ್ಲಿ ಸ್ಟಿಕ್ಕರ್ಸ್ ಕಾಣ್ತಿದೆ ನೋಡಿ, ಅದನ್ನು ಯೂಸ್ ಮಾಡಿ ನೀವೇನಾದರೂ ಕಮೆಂಟ್ ಮಾಡಿದ್ರೆ ನಿಮ್ಮ ಕಮೆಂಟು ತುಂಬ ಹೈಲೈಟಾಗಿ ಕಾಣುತ್ತೆ. ನಾನು ಅದಕ್ಕೆ ಬೇಗನೆ ರಿಪ್ಲೈ ಕೊಡ್ಬೋದಾಗಿರುತ್ತೆ ನಿಮ್ಮ ಪ್ರಾಬ್ಲಮ್ಸ್ಗಳಿಗೆಲ್ಲ, ಓಕೆನಾ? ಇದು ಮೊದಲನೇ ಸ್ಟೇಜ್ ಅಂತಂದರೆ ಲೋ ಸ್ಟೇಜಲ್ಲಿರ್ತಕ್ಕಂತಹ ಪ್ರೈಸ್. ನೆಕ್ಸ್ಟ್ ಇನ್ನು ಮಿಡಲ್ ಸ್ಟೇಜ್ ಇದೆ, ಅದ್ರ ಬಗ್ಗೆ ಈಗ ತಿಳ್ಕೊತಾ ಹೋಗೋಣ. ಸೊ ಮಿಡಲ್ ಸ್ಟೇಜಲ್ಲಿ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ತಿಂಗಳಿಗೆ, ಓಕೆನಾ? ಸೊ ಇದರಲ್ಲಿ ನೀವೇನಾದರೂ ಪೇಯ್ಡ್ ಮಾಡಿಬಿಟ್ಟು ಜಾಯ್ನ್ ಆದರೆ ನಿಮಗೆ ಲೋ ಸ್ಟೇಜಲ್ಲಿರ್ತಕ್ಕಂತಹ ಬೆನಿಫಿಟ್ ಸಿಗುತ್ತೆ. ಜೊತೆಗೆ ಮೆಂಬರ್ಸ್ಗಳಿಗೆ ಸಪ್ರೇಟ್ ಆಗಿ ಲೈವ್ ಸ್ಟ್ರೀಮ್ ಬರಲಾಗುತ್ತೆ. ಸೊ ಅದರಲ್ಲಿ ನಿಮಗೆ ಮಾತ್ರ ಲೈವ್ ಇರುತ್ತೆ. ನೆಕ್ಸ್ಟ್ ಕಸ್ಟಮ್ ಇಮೋಜಸ್ ಮುಖಾಂತರ ನೀವು ಲೈವ್ ಚಾಟ್ ಮಾಡ್ಬೋದಾಗಿರುತ್ತೆ. ಇದು ಮಿಡಲ್ ಸ್ಟೇಜಲ್ಲಿ ಜಾಯ್ನ್ ಆಗ್ತಕ್ಕಂಥವ್ರಿಗೆ. ನೆಕ್ಸ್ಟ್ ಕೊನೆಯದಾಗಿ ಹೈ ಲೆವೆಲ್ ಅಂತ ಇದೆ. ಸೊ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಇದಕ್ಕೆ ನೀವು ಪೇಯ್ಡ್ ಮಾಡಿಬಿಟ್ಟು ಜಾಯಿನ್ ಆದರೆ ನಿಮಗೆ ಲೋ ಸ್ಟೇಜಲ್ಲಿ ಮತ್ತು ಹೈ ಸ್ಟೇಜಲ್ಲಿ ಸಿಗ್ತಕ್ಕಂತಹ ಬೆನಿಫಿಟ್ ಸಿಗುತ್ತೆ. ಜೊತೆಗೇನೆ early access to new videos ಅಂತಂದರೆ ನಾನು ಅಪ್ಲೋಡ್ ಮಾಡಿರ್ತಕ್ಕಂತಹ ವೀಡಿಯೋಸು ಸಬ್ಸ್ಕ್ರೈಬರ್ಸ್ ನೋಡೋದಕ್ಕಿಂತ ಮೊದಲೇ ನೀವು ನೋಡ್ಬೋದಾಗಿರುತ್ತೆ, ಓಕೆನಾ? Next members only live chat ಸಿಗುತ್ತೆ ನಿಮಗೆ ಈ ಹೈ ಲೆವೆಲಲ್ಲಿ ಜಾಯ್ನ್ ಆದರೆ, ಓಕೆನಾ? ಇದು ಮೆಂಬರ್ಶಿಪ್ಗೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಷನ್, ಓಕೆನಾ? ನೀವು ಸಹ ಯಾವ ಲೆವೆಲ್ ನಿಮಗೆ ಸೂಟೇಬಲ್ ಆಗುತ್ತೋ ಅದಕ್ಕೂ ಸಹ ನೀವು ಜಾಯ್ನ್ ಆಗ್ಬೋದಾಗಿರುತ್ತೆ, ಓಕೆನಾ? ಸೊ ಈಗ ನಾವು ಇನ್ಫಾರ್ಮೇಷನ್ನ ತಿಳ್ಕೊತಾ ಹೋಗೋಣ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ. ಅಂತಂದ್ರೆ ಇವತ್ತು ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು, ಇವತ್ತು ಕರ್ನಾಟಕದಲ್ಲಿರ್ತಕ್ಕಂತಹ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿನ ಮಹಿಳೆಯರಿಗಾದರೆ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣವನ್ನು ಇವತ್ತು ಬಿಡುಗಡೆ ಮಾಡಲಾಗ್ತಿದೆ ಅಂತ ಹೇಳಿ ಈಗ ಇನ್ಫಾರ್ಮೇಷನ್ ಅನ್ನು ತಿಳಿಸಿರ್ತಕ್ಕಂಥದ್ದು. ಸೊ ಈಗ ನಾವು ಇಪ್ಪತ್ತೆಂಟು ಜಿಲ್ಲೆಗಳ ಹೆಸರನ್ನ ತಿಳ್ಕೊತಾ ಹೋಗೋಣ. ಸೊ ಮೊದಲಿಗೆ ಕೊಪ್ಪಳ, ರಾಯಚೂರು, ಮೈಸೂರು, ರಾಮನಗರ, ಶಿವಮೊಗ್ಗ, ಉಡುಪಿ, ಉತ್ತರ ಕನ್ನಡ, ವಿಜಯಪುರ, ಯಾದಗಿರಿ, ವಿಜಯನಗರ, ಕಲಬುರಗಿ, ಕೊಡಗು, ಕೋಲಾರ, ಹಾವೇರಿ, ಗದಗ್, ಹಾಸನ, ಧಾರವಾಡ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಬೆಂಗಳೂರು ನಗರ, ಬೀದರ್, ಬೆಂಗಳೂರು ಗ್ರಾಮಾಂತರ, ಬಾಗಲಕೋಟೆ, ಬೆಳಗಾವಿ, ಬಳ್ಳಾರಿ. ಸೊ ಈ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿನ ಮಹಿಳೆಯರಿಗಾದರೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣವನ್ನು ಇವತ್ತು ಬಿಡುಗಡೆ ಮಾಡಲಾಗ್ತಿದೆ ಅಂತ ಹೇಳಿ ಈಗ ಇನ್ಫಾರ್ಮೇಶನ್ ಅನ್ನು ತಿಳಿಸಿರ್ತಕ್ಕಂಥದ್ದು. ಸೊ ನಿಮ್ಗಿನ್ನೂ ಸಹ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಸೊ ಇವತ್ತು ಬೆಳಗ್ಗೆ ಹತ್ತು ಮೂವತ್ತರ ನಂತರ ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ, ಇವತ್ತು ಹಣವನ್ನ ಬಿಡುಗಡೆ ಮಾಡಲಾಗ್ತಿದೆ ಅಂತ ಹೇಳಿ ಈಗ ಇನ್ಫಾರ್ಮೇಶನ್ ಅನ್ನ ತಿಳಿಸಿರ್ತಕ್ಕಂಥದ್ದು, ಓಕೆನಾ? ಸೊ ಇದು ಇವತ್ತಿನ ಒಂದು ವಿಡಿಯೋ. ಸೊ ಇದೇ ರೀತಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ, ಗೃಹ ಜ್ಯೋತಿ, ಕಾಂಗ್ರೆಸ್ನ ಎಲ್ಲ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನಿಮಗೆ ಈ ಒಂದು ಚಾನೆಲಲ್ಲಿ ಇಮಿಡಿಯೇಟ್ಲಿ ಸಿಗ್ತಿರುತ್ತೆ. ಅದಕ್ಕೋಸ್ಕರ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾನು ಯಾವುದೇ ವಿಡಿಯೋಕ್ಕೆ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅದ್ರ ಮುಖಾಂತರ ನೀವು ಬೇಗನೆ ವಿಡಿಯೋವನ್ನು ನೋಡ್ಬೋದಾಗಿರುತ್ತೆ ಮತ್ತು ಆ ವಿಡಿಯೋದಲ್ಲಿರುವ ಇನ್ಫಾರ್ಮೇಷನನ್ನು ತಿಳ್ಕೊಬೋದಾಗಿರುತ್ತೆ, ಓಕೆನಾ? ಸೊ ಇದು ಇವತ್ತಿನ ಒಂದು video and flat video. Please like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank for watching video. Bye.